ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಅತಿ ಜಲ್ದಿ ಬೇಗ ಸಿಗ್ತವೆ. ಇವತ್ತು ನಾನು ಈ ವಾರದಲ್ಲಿ ಒಂದು ಗೇಮ್ ಇದೆ, ಮೇನ್ ಬಜಾರಲ್ಲೇ ಒಂದು ಗೇಮನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ವಾರದಲ್ಲಿ ಬರ್ತಕ್ಕಂಥ ಒಂದು ಗೇಮು ನೋಡಿ, 2020 27/2020. ಇಲ್ಲಿ ಮಿಡ್ಲಲ್ಲಿ 0 1 ಇದೆ, ಇದು +1. ಇಲ್ಲಿಂದ ನಮಗೆ 2 ಪ್ಲಸ್ ಬೀಳಬೇಕು. ಅದೇ ವಾರ 2 ಪ್ಲಸ್ ಬೀಳುತ್ತಂದರೆ ನಾವು ಕೆಳಗಡೆ ನೋಡ್ಕೊಂಬಂದರೆ 0 2 ಬಂದಿದೆ, ಸ್ಟಡಿ 1 ಅಪ್ ಅಂತಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಸೆಟ್ ನೋಡಿ, 2021ರಲ್ಲಿದೆ, 7/6/2021. ಇಲ್ಲಿ 59, 0 1ಗೆ ಅಪೋಸಿಟ್ 2 ಡೌನ್ ಅಂತ. ಇಲ್ಲಿ 4 ಪ್ಲಸ್ ಇದು, ಈ ಪ್ಲಸ್ಸಿಗೆ 1 ಅಪ್ ಪ್ಲಸ್ 5 ಪ್ಲಸ್ ಬರ್ತಾರಂದರೆ ಅದೇ ಇದರಲ್ಲಿ ಪ್ಲಸ್ ಬರುತ್ತಂದರೆ ಸ್ಟಡಿ 1 ಅಪ್ ಅಂತ ಬಂದಿರುತ್ತೆ, 5 ಪ್ಲಸ್. ಲಾಸ್ಟಿಗೆ ರನ್ನಿಂಗಿಗೆ ಬನ್ನಿ, 59ಗೆ ಅಪೋಸಿಟ್ 2 ಡೌನ್ ಅಂತ 0 7 0 7. ಈಗ 8 ಪ್ಲಸ್ ಬರ್ತಾನಂದರೆ ನೋಡ್ಕೊಂಬನ್ನಿ, 8 ಪ್ಲಸ್ ಬರ್ತಾನಂದರೆ ಇಲ್ಲೇ ಒಂದಿದೆ, ಇದಕ್ಕೆ ಸ್ಟಡಿ 1 ಅಪ್ ಅಂತ ಇರುತ್ತೆ. ನೋಡಿದ್ರಲ್ಲ 3 ಸೆಟ್ಟು 0 1. ನೆಕ್ಸ್ಟ್ ಫಸ್ಟ್ ಸೆಟ್ಟಿಗೆ ಬನ್ನಿರಿ. ಇಲ್ಲಿ ನಿಮಗೆ ಫಸ್ಟ್ ಸೆಟ್ಟಿಗೆ ಬಂದಾಗ ಸ್ಟಡಿ 1 ಅಪ್ ಅಂತ ಬಿದ್ದಾಗ ಇಲ್ಲಿ ಮೇಲ್ಗಡೆ 65 ಇದೆ ನೋಡಿರಿ. 1 2 3 4 ಐದನೇ ಮನೆಗೆ, ಐದನೇ ಮನೆಗೆ 65 65 ಫಿಗರ್ ಬಿದ್ದಿರುತ್ತೆ. 1 2 3 4 ಐದನೇ ಮನೆಗೆ ಸೆಂಟ್ರ್ ಮಾರ್ಕೆಟಲ್ಲಿ ಫಿಗರ್ ಜಂಪ್ ಆಗಿರುತ್ತೆ ಫಸ್ಟ್ ಸೆಟ್ಟಲ್ಲೇ. ಸೆಕೆಂಡ್ ಸೆಟ್ಟಿಗೆ ಬರ್ರಿ, ಇಲ್ಲಿ 59ಕ್ಕೆ ಸ್ಟಡಿ 1 ಅಪ್ 50 ಆದಾಗ 59 ಇಲ್ಲಿ ನೋಡ್ರಿ, 50ರ ಮೇಲೆ ಡಬಲ್ ಆರ್ ಇದೆ ನೋಡಿ. ಇದು 1 2 3 4, ಅಲ್ಲಿ 5 ಮನೆ ಇತ್ತು, ಇಲ್ಲಿ 4 ಮನೆ, ಈ ಕಡೆ ನಾಲ್ಕನೇ ಮಾರ್ಕೆಟ್, ನಾಲ್ಕನೇ ಮಾರ್ಕೆಟಲ್ಲಿ ಈ ಫಿಗರ್ ಇಲ್ಲಿ ಬಂದಿರುತ್ತೆ. ಮೇಲೆ ಆ ಫಿಗರ್ನ ಇರ್ಬೋದು. ಲಾಸ್ಟ್ ಸೆಟ್ಟಿಗೆ ಬಂದಾಗ ಇಲ್ಲಿ ನಮಗೆ 72 ಇದೆ, 1 2 3ನೇ ಮನೆಗೆ, ಅಂದರೆ ಶುಕ್ರವಾರ 1 2 3ನೇ ಮನೆಗೆ ಇಲ್ಲಿರ್ತಕ್ಕಂಥ ಫಿಗರು ಇಲ್ಲಿ ಬರ್ಬೇಕು 72. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್.